ವೀಕ್ಷಕರೇ, ಬಹಳ ಪ್ರಮುಖವಾಗಿ COURT ಕಚೇರಿ ಸಮಸ್ಯೆಗಳು ಬಹಳಷ್ಟು ಜನಕ್ಕೆ ಕಾಡ್ತಾ ಇರುತ್ತೆ. ಒಂಥರ ಬಿಸಿ ತುಪ್ಪ ಹಾಕ್ಬಿಟ್ಟಿರತ್ತೆ ನಿಮಗೆ. ಏನೋ ಉಗಿದ್ರೆ ತುಪ್ಪ ವೇಸ್ಟು, ನುಂಗಿದ್ರೆ ಗಂಟಲು ಸುಟ್ಟೋಗುತ್ತೆ ಅಂತಾರಲ್ಲ, ಆ ಥರ. ಯಾಕೆಂದರೆ ನೋಡಿ, ಉದಾಹರಣೆಗೆ ಎಕ್ಸಾಂಪಲ್ ಹೇಳ್ತೇನೆ. ಮಿಥುನ ರಾಶಿಯವರಿಗೆ ಅಷ್ಟಮ ಶನಿ ಮುಗೀತು, ಹಳೇ COURT ಕಚೇರಿಗಳು ಮುಗ್ದೇ ಇಲ್ಲ, ಆದರೆ ಅದು ಹಂಗೆ ನಿಂತ್ಕೊಂಡಿದೆ. ಅಷ್ಟಮ ಶನಿ ಶುರುವಾಗಿದ್ದು ಇನ್ನೂ ಎಳೆದಾಡ್ತಾನೆ ಇದೆ, ಗುರುತಾ ಇಲ್ಲ. ಈಗ ಬೇರೆ ಗುರು ವ್ಯಯದಲ್ಲಿದ್ದಾನೆ, ಸಪೋರ್ಟ್ ಆಗ್ತಾ ಇಲ್ಲ. ಯಾವುದೋ ಹಳೇದೆಲ್ಲ ಕೆದಕೊಂಡು ಈಗ ಮತ್ತೆ ಹೊಸದಾಗಿ ತಂದು ಮುಂದೆ ಇಡ್ಲಿಕ್ಕೆ ನೋಡ್ತಾ ಇರ್ತಾರೆ. ಈಗ ನಾನು ಉದಾಹರಣೆಗೆ ಕರ್ಕಾಟಕ ರಾಶಿಯವ್ರಿಗೆ ಅಷ್ಟಮ ಶನಿ ಕಳೆದ 2 ವರ್ಷಗಳಿಂದನೂ ಸಹ COURT ಕಚೇರಿ ಮತ್ತೊಂದು ಇನ್ನೊಂದು ಅಳಿದಿರುವ ಸಾಧ್ಯತೆಗಳಿರುತ್ತೆ ಕರ್ಕಾಟಕ ರಾಶಿಯವರು ಕೂಡ. ಈಗ ಇನ್ನು ಸಿಂಹ ರಾಶಿಯವರಿಗೆ 7ನೇ ಮನೆ ಶನಿ ಇದ್ದಾನೆ, ಮುಂದಿನ ವರ್ಷದಿಂದ 8ನೇ ಮನೆಗೆ ಹೋಗ್ತಾನೆ. ಸೊ COURT ಕಚೇರಿ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ಶನೇಶ್ವರನಿಂದನೇ ಬರುತ್ತೆ ಅಂತಲ್ಲ, ಸಾಮಾನ್ಯವಾಗಿ ಈ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ಈ ಥರ ಇದ್ದಾಗ ಸಾಧ್ಯತೆಗಳಿರುತ್ತೆ. ಅರ್ಧಾಷ್ಟಮ. ಈಗ ಉದಾಹರಣೆಗೆ ತುಲಾ ರಾಶಿಯವರಿಗೆ ಪಂಚಮ ಶನಿ, ಪಾಪ COURT ಕಚೇರಿ ಸಮಸ್ಯೆ ಇರಬಹುದು. ವೃಶ್ಚಿಕ ರಾಶಿಯವರು ಅರ್ಧಾಷ್ಟಮ ಇರಬಹುದು. ಆಮೇಲೆ ಮಕರ ಕುಂಭ ಮೀನ ರಾಶಿಯವರಿಗೆ ಸಾಡೆ ಸಾತಿ, ಮೀನ ರಾಶಿಯವರಿಗಂತೂ ಹೊಸದಾಗಿ ಎಲ್ಲಿಲ್ದಂಗೆ ಈ ವರ್ಷದಿಂದ, ಈ ಕಳೆದ ಒಂದು ವರ್ಷದಿಂದಲೂ ಶುರುವಾಗೋಯ್ತುಗಳೇ, ನನಗೆ ಎಲ್ಲ ಕರೆಕ್ಟಾಗಿತ್ತು, ಸಡನ್ನಾಗಿ ನಮಗೆ COURT ಕಚೇರಿ ಸಮಸ್ಯೆ ಶುರುವಾಗೋಯ್ತು ಅಂತೇಳಿ. ಸೊ ಯಾವುದೇ ರಾಶಿಯವರಾಗಿರಲಿ ನೀವು, COURT ಕಚೇರಿ ಸಮಸ್ಯೆಗಳು ಪಂಚಮ ಶನಿಯಿಂದಲೋ ಅಥವಾ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ರಾಹು ಬೃಹಸ್ಪತಿ ಸಂಧಿಯಿಂದಲೋ ಅಥವಾ ಕುಜ ರಾಹು ಸಂಧಿಯಿಂದಲೋ ಶುಕ್ರಾದಿತ್ಯ ಸಂಧಿಯಿಂದಲೋ ಬೇರೆ ಬೇರೆ ಕಾರಣಗಳಿಂದ ಯಾವುದೇ ಕಾರಣದ ನೀವು ಏನಾದರೂ COURT ಕಚೇರಿ ಸಮಸ್ಯೆಗಳನ್ನ ನಿಮಗೆ ಸ್ಟಾರ್ಟ್ ಆಗೋಯ್ತು, ನಡೀತಾ ಇದೆ, ಬಹಳ ಕಾಲ ಆಯಿತುಗಳೇ, ಪರಿಹಾರ ಬೇಕು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಎಷ್ಟು ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ ನನಗೆ, ಎಲ್ಲಿ ಬೇರೆ ಕಡೆ ಗಮನ ಹರ್ಸೋಕ್ಕಾಗ್ತಾ ಇಲ್ಲ, ಅದು ಯಾವುದೇ COURT ಕಚೇರಿ ಇರ್ಬೋದು. ಅದು ನಿಮ್ಮ ಭೂಮಿಯಿಂದಾಗಿ COURT ಕಚೇರಿ ಮೆಟ್ಲಿದ್ದೆ ಹತ್ತಿದ್ದಿರಬಹುದು, ಗಂಡ ಹೆಂಡತಿ ಜಗಳ ಮನಸ್ತಾಪದಿಂದ COURT ಕಚೇರಿ ಹತ್ತಿದ್ದಿರಬಹುದು, ಅಣ್ಣ ತಮ್ಮಂದಿರ ಆಸ್ತಿ ಹಂಚಿಕೆ ವಿಚಾರದಿಂದ ಹತ್ತಿದ್ದಿರಬಹುದು, ಅಂದರೆ ಪಿತ್ರಾರ್ಜಿತ ಆಸ್ತಿ ಇತ್ಯಾದಿ, ಅಥವಾ ಬೇರೆ ಏನೋ ಒಂದು ಕಾರಣಗಳಿಂದ ನೀವು ತಪ್ಪು ಮಾಡಿರಬಹುದು, ಮಾಡದೇ ಇದ್ದಿರಬಹುದು, ನಿಮಗೆ ದುಃಖ ಇದ್ದಿರಬಹುದು, ಅದು ಏನೇ ಆಗಿರಬಹುದು. ಈ ಬಹಳಷ್ಟು ಜನಕ್ಕೆ ಆಗುವಂಥ ಸಮಸ್ಯೆ, ನನಗೆ ಬೇಕು ತಪ್ಪು ಮಾಡಿರೋರಿಗೆ ನನಗಾಗಲೇ ಬೇಕಾದಷ್ಟು ಅನುಭವಿಸ್ಬಿಟ್ಟಿದ್ದೀನಿ ಶಿಕ್ಷೆ, ಬಟ್ ಇನ್ನೂ ಮುಗೀತಾ ಇಲ್ಲ ಇದು ಅಂತ. ಅಥವಾ ಕೆಲವರಿಗೆ ನಾನು ಏನೂ ತಪ್ಪು ಮಾಡಿಲ್ಲ ಗುರುಗಳೇ, ಆದರೂ ಕೂಡ ನನಗೆ ಈ ಥರ ಹಲವಾಂಗಾಯಿತು. ಅದು ಹಲವಾರು ಕಾರಣಗಳಿರುತ್ತೆ. ಅಂದರೆ ಜನ್ಮ ಜನ್ಮಾಂತರಗಳಿಂದನೂ ಇರ್ತದೆ. ನಾನು ಈ ಜನ್ಮದಲ್ಲಿ ಯಾರಿಗೂ ಏನೂ ಸಮಸ್ಯೆ ತಪ್ಪು ಮಾಡಿಲ್ಲ, ಯಾರಿಗೂ ಏನೂ ಕಷ್ಟ ಕೊಟ್ಟಿಲ್ಲ, ಆದರೂ ನನಗೇನೇ ಹಿಂಸೆ ಅಂತಾರೆ ಭಾಳಷ್ಟು ಜನ ಅಲ್ವಾ. ಸೊ ಅದು ಹಲವಾರು ಅವಶ್ಯ ಅನುಭೋಗ್ತವೆ, ಅದು ಹಿಂದಿನ ಜನ್ಮದಲ್ಲೇ ಅನುಭವಿಸಲೇಬೇಕಾಗತ್ತೆ ಅದು. ಈಗ ನಾನು ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂದರೆ, ಬಹಳ ಪ್ರಮುಖವಾಗಿ NAVARATHRI ನಡೀತಾ ಇದೆ. NAVARATHRI ಅಮ್ಮನವರಿಗೆ ಅನುಗ್ರಹ ಬಹಳ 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 ಅದ್ಭುತವಾದಂಥ ಅವಕಾಶ ನವರಾತ್ರಿಯಲ್ಲಿ ಅಮ್ಮನವರ ಏನೋ ಅನುಗ್ರಹ ಪಡೀಲಿಕ್ಕೆ. ನಾನು ಯಾಕೆ ನಿಮಗೆ ಈ ವಿಚಾರ ಇದೆರಡಕ್ಕೂ ಕಾಂಬಿನೇಷನ್ ಹೇಳ್ತೇನೆ ನಿಮಗೆ. ರಾಹು ದಶೆ, ರಾಹು ಭುಕ್ತಿ, ರಾಹು ಸಂಬಂಧಿತ ಇದ್ದರೆ, ಶನಿ ದಶೆ, ಶನಿ ಭುಕ್ತಿ ಅಥವಾ ಪಂಚಮ ಶನಿ, ಅಷ್ಟಮ ಶನಿ ಇತ್ಯಾದಿ ಯಾವುದೇ ಇತ್ಯಾದಿ ಈ COURT ಕಚೇರಿ ಸಮಸ್ಯೆಗಳಿದಾವಲ್ಲ, ಇದಕ್ಕೆಲ್ಲ ಬಹಳ ಸೂಕ್ತವಾದಂಥ ಪರಿಹಾರ ಅಂದರೆ ದುರ್ಗಾರಾಧನೆ.
ಚಂಡಿಕಾರಾಧನೆ. ದುರ್ಗಾರಾಧನೆಯನ್ನು ಮಾಡಿದ್ರೆ COURT ಕಚೇರಿ ಸಮಸ್ಯೆಗಳು ಬಹಳ ಕ್ರಿಸ್ಟಲ್ ಕ್ಲಿಯರ್ ಆಗಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದಕ್ಕೆ ಯಾವುದೇ ಇರ್ಬೋದು, ಏನೋ ಚಿಕ್ಕ ಪರಿಹಾರದಿಂದ ಹಿಡಿದು ದೊಡ್ಡ ಪರಿಹಾರ ನಿಮ್ಮ ಶಕ್ತಿಯ ಅನುಸಾರ, ನಿಮಗೆ ನಿಮ್ಮ ಆರ್ಥಿಕ ಶಕ್ತಿಯ ಅನುಸಾರ. ಕಡು ಬಡವ ಗುರುಗಳೇ, ನನಗೆ COURT ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ, ಲಾಯರ್ ಫೀಸ್ ಕಟ್ಟೋಕೆ ದುಡ್ಡಿಲ್ಲ ಗುರುಗಳೇ, 1 ರೂಪಾಯಿ ನನಗೆ ಗತಿಲ್ದಿರೋಂಥ ಕಷ್ಟದಲ್ಲಿದ್ದೀನಿ ಗುರುಗಳೇ ಅನ್ನುವಂಥವನು ಸಹ ನವರಾತ್ರಿಯಲ್ಲಿ ಅಮ್ಮನವರಿಗೆ ತುಪ್ಪದ ದೀಪವನ್ನು ಕಡ್ಡಾಯವಾಗಿ 8 ತುಪ್ಪದ ದೀಪ ಹಚ್ಚಿ, 9 ಬೇಡ 7 ಬೇಡ, 8 ತುಪ್ಪದ ದೀಪಗಳನ್ನು ಹಚ್ಚಿ, ಮಣ್ಣಿನ ಹಣತೆಯಲ್ಲಿ 8 ತುಪ್ಪದ ದೀಪಗಳನ್ನು ಹಚ್ಚಿ ಉದ್ದಿನ ಬೇಳೆಯನ್ನು ದಾನ ಮಾಡಿ, ಅಥವಾ ಉದ್ದಿನ ಬೇಳೆಯ ಪದಾರ್ಥಗಳನ್ನು ನೀವು ನೈವೇದ್ಯ ಮಾಡ್ತಾ, ಇವಾಗ ಉದ್ದಿನ ವಡೆ ಅನ್ಕೊಳ್ಳಿ ಉದಾಹರಣೆಗೆ ನಾನು ಹೇಳ್ತಿರುವಂಥದ್ದು, ಉದ್ದಿನ ವಡೆಯನ್ನು ಮಾಡಿ ನೈವೇದ್ಯ ಮಾಡುವಂಥದ್ದು ಇರಬಹುದು. ಈಗ ಎಲ್ಲರಿಗೂ ಹಂಚುವಷ್ಟು ದುಡ್ಡಿಲ್ಲ ನಿಮಗೆ, ನೀವು ಒಬ್ಬರೇ ಯಾರು ನಿಮ್ಮ ಮನೆಯಲ್ಲಾರು ಅಮ್ಮನವರಿಗೆ ಒಂದು ತುಪ್ಪದ ದೀಪವನ್ನು, ಒಂದು 8 ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚಿ ಒಂದು ಉದ್ದಿನ ವಡೆ ಅಷ್ಟು ಮಾಡ್ಕೊಂಡು ಅಮ್ಮನವ್ರ ಫೋಟೋ ಇಟ್ಕೊಂಡು ನೈವೇದ್ಯ ಮಾಡಿದ್ರು ಕೂಡ ಸಾಕು. ಇಲ್ಲ ಸ್ವಲ್ಪ ಜಾಸ್ತಿ ಶಕ್ತಿ ಇದೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಶಕ್ತಿ ಇದೆ ಅಂತಂದರೆ ಈ ನವರಾತ್ರಿಯಲ್ಲಿ, ಅಥವಾ ಇನ್ನೂ ಮುಂಚೆನೇ ಹೇಳ್ತೀನಿ ನಿಮಗೆ, ಫ್ರೀಯಾಗಿ ಆಗುವಂಥದ್ದು ಹೇಳ್ತೇನೆ. ದುರ್ಗಾ ಅಷ್ಟೋತ್ತರ ಇರಬಹುದು, ದುರ್ಗಾ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಆಯ್ತಲ್ವಾ? ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಈ ಒಂದು ನವರಾತ್ರಿಯಲ್ಲಿ ಪಠನೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ COURT ಕಚೇರಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಫ್ರೀಯಾಗಿ ನೀವು 1 ರೂಪಾಯಿ ಖರ್ಚಿಲ್ಲ. ಅಥವಾ ಇನ್ನೊಂದು ಸ್ವಲ್ಪ ತುಪ್ಪದ ದೀಪವನ್ನು, 8 ತುಪ್ಪದ ದೀಪವನ್ನು ಹಚ್ಕೊಂಡು ಮನೇಲಿ ಕೂತ್ಕೊಂಡು ಈ ಪಠನೆಯನ್ನು ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬಂದು ನೀವು ಮಾಡಬಹುದಾದಂತಹದ್ದು ಅಂತಂದರೆ ಚಂಡಿಕಾ ಪಾರಾಯಣ. ಇದನ್ನು ಬೇರೆಯವ್ರ ಕೆಲ ಮಾಡಿಸ್ಬೇಕಾಗತ್ತೆ ನೀವು. ಸಪ್ತಶತಿ ಚಂಡಿಕಾ ಪಾರಾಯಣ ಅಂತ ಹೇಳ್ತಾರೆ. 700 ಶ್ಲೋಕ ಇರುತ್ತೆ, ಕವಚ, ಅರ್ಗಲ, ಕೀಲಕ ಅಂತ ಮತ್ತೆ ಬೇರೆ ಇರುತ್ತೆ, ರಹಸ್ಯತ್ರಯ ಅಂತೆಲ್ಲ ಇರುತ್ತೆ. ಆ 700 ಸಪ್ತಶತಿ ಶ್ಲೋಕಗಳೇನಿರುತ್ತೆ ಅದನ್ನು ಒಂದು ಸಲ ಎಲ್ಲದನ್ನು ಪಾರಾಯಣ ಮಾಡಿಬಿಟ್ರೆ ಸುಮಾರು 1 hour 1.5 hour ಬೇಕಾಗತ್ತೆ. ಆ ಚಂಡಿಕಾ ಪಾರಾಯಣವನ್ನು ಒಂದು ಸಾದಾ ಚಂಡಿಕಾ ಪಾರಾಯಣ ಅಂತ ಕರೀತಾರೆ. ಈ ಒಂದು ನವರಾತ್ರಿಯಲ್ಲಿ ಚಂಡಿಕಾ ಪಾರಾಯಣ ಮಾಡಿಸೋದ್ರ ಮೂಲಕ COURT ಕಚೇರಿ ಸಮಸ್ಯೆ ಪರಿಹಾರ ಆಗುತ್ತೆ. ಅದರಲ್ಲೇ ಮತ್ತೊಂದು ವಿಶೇಷವಾದಂತಹ ಪದ್ಧತಿ ಇದೆ, ಪಲ್ಲವ ಹಾಗೂ ಸಂಪುಟಿ ಅಂತ ಒಂದು ವಿಶೇಷ ಪದ್ಧತಿ ಇದೆ. ಅದರಲ್ಲಿ ಯಾವ ಶ್ಲೋಕವನ್ನು ಬಳಸಬೇಕು ಅಂದರೆ ಸರ್ವ ಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಈ ಒಂದು ಶ್ಲೋಕವನ್ನು ಬಳಸಿಕೊಂಡು ಸಂಪುಟಿ ಅಥವಾ ಪಲ್ಲವ ವಿಧಾನದಲ್ಲಿ ಸಪ್ತಶತಿ ಚಂಡಿಕಾ ಪಾರಾಯಣವನ್ನೇನಾದರೂ ನೀವು ನವರಾತ್ರಿಯಲ್ಲಿ ಮಾಡಿಸಿದಲ್ಲಿ ನಿಮ್ಮ ಎಲ್ಲ COURT ಕಚೇರಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸಂಕಲ್ಪದಲ್ಲಿ ಅದೇ ಇರಬೇಕು. ನ್ಯಾಯಾಲಯೇ ಜಯ ವಿಜಯ ಪ್ರಾಪ್ತ್ಯರ್ಥಂ ಅಂತಲೇ ಸಂಕಲ್ಪ ಇರಬೇಕು. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರ್ಯಾ ಪೂರ್ಣಾನುಗ್ರಹ ಸಿದ್ಧಿದ್ವಾರ ನ್ಯಾಯಾಲಯೇ ಜಯ ವಿಜಯ ಪ್ರಾಪ್ತ್ಯರ್ಥಂ ಅಂತಾನೆ ಶೀಘ್ರಾತಿ ಶೀಘ್ರಮೇವ ನ್ಯಾಯಾಲಯೇ ಜಯಪ್ರಾಪ್ತ್ಯರ್ಥಂ ಅನ್ನುವ ಸಂಕಲ್ಪದೊಂದಿಗೆ ನೀವು ಚಂಡಿಕಾ ದೇವಿಯ ಆರಾಧನೆಯನ್ನು ಸಂಪುಟಿ ವಿಧಾನ ಅಥವಾ ಪಲ್ಲವ ವಿಧಾನದಲ್ಲಿ ಚಂಡಿಕಾ ಪಾರಾಯಣವನ್ನು ಮಾಡಿಸ್ಬೋದು. ಇನ್ನೂ ಮುಂದೆ ಬಂದಾಗ ನೀವು ದುರ್ಗಾ ದೀಪ ನಮಸ್ಕಾರ ಪೂಜೆ ಅಂತ ಬರುತ್ತೆ, ದುರ್ಗಾ ಮಂಡಲ ಬರುತ್ತೆ. ಆ ದುರ್ಗಾ ಮಂಡಲದ ಮಧ್ಯದಲ್ಲಿ ಒಂದು ಪದ್ಧತಿ ಇದೆ. ಆ ಪದ್ಧತಿ ಪ್ರಕಾರವಾಗಿ ದೀಪವನ್ನು ಸ್ಥಾಪನೆ ಮಾಡಿ 5 ದೀಪಗಳನ್ನು ಹಚ್ಚಿ ಜಾತವೇದ ಸಹಿತಿ 5 ಮಂತ್ರಗಳಿಂದ 5 ದೀಪಗಳನ್ನು, ತುಪ್ಪದ ದೀಪಗಳನ್ನು ಹಚ್ಚಿ ಅಖಂಡವಾಗಿ ಅದರ ಪೂಜೆ ಆಗುತ್ತೆ. ದೀಪಕ್ಕೆ ದೀಪ ನಮಸ್ಕಾರ ಪೂಜೆ ಅಂತಾರೆ. ಅದಕ್ಕೆ ಮತ್ತೆ ಪ್ರದಕ್ಷಿಣೆ ಇರುತ್ತೆ. ಅದನ್ನು 108 ಪ್ರದಕ್ಷಿಣೆ ಮಾಡಬೇಕು. 108 ಸಲ ಮಂತ್ರಪುಷ್ಪಾಂಜಲಿಯಾಗಿ ಹೂವನ್ನು ಅಮ್ಮನವರ ಮಂಡಲದಲ್ಲಿ ಸಮರ್ಪಣೆ ಮಾಡಬೇಕು. ದುರ್ಗಾ ದೀಪ ನಮಸ್ಕಾರ ಪೂಜೆ ಅಂತ ಕರೀತಾರೆ. ಆ ದುರ್ಗಾ ದೀಪ ನಮಸ್ಕಾರ ಪೂಜೆಯನ್ನು ಚಂಡೀಪಾರಾಯಣ ಯುಕ್ತವಾಗಿ ಈ ನವರಾತ್ರಿಗೆಲ್ಲ ಆಚರಣೆ ಮಾಡಿಸಿದರೂ ಸಹ ಅಥವಾ ಯಾವಾಗಲೇ ಮಾಡಿಸಿದ್ರೂ ಸಹ ಈ ಒಂದು COURT ಕಚೇರಿ ಸಮಸ್ಯೆಗಳಿಂದ ಖಂಡಿತವಾಗಿ ಪರಿಹಾರ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ಅದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದು ದುರ್ಗಾ ಹೋಮ. ಅದರಲ್ಲಿ ಮಂತ್ರ ಇದೆ, ಜಾತವೇದ ಸಹಿತ ಪಂಚದುರ್ಗಾ ಮಂತ್ರಗಳಿದೆ. ಆ ಮಂತ್ರದ ದುರ್ಗಾ ಹೋಮವನ್ನು ಚಿಕ್ಕದಾಗಿ ಮಾಡಬಹುದು. ಸ್ವಲ್ಪ ಶಕ್ತಿಯುತವಾಗಿ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತಂದರೆ ಆರ್ಥಿಕವಾಗಿ ಶಕ್ತಿ ಇದ್ದರೆ ನೀವು ಚಂಡಿಕಾ ಹೋಮವನ್ನು ಸಹ ಮಾಡಿಸ್ಕೊಳ್ಬಹುದು. ಹೀಗೆ ಕಡು ಬಡವನಿಂದ ಹಿಡಿದು ಅತ್ಯಂತ ಶ್ರೀಮಂತನ ತನಕ ಯಾರೇ ಆಗಿರಲಿ, ನಿಮಗೆ COURT ಕಚೇರಿ ಸಮಸ್ಯೆಗಳಿದ್ದರೆ ಈ ನವರಾತ್ರಿಯಂದು ನೀವು ದುರ್ಗಾರಾಧನೆ ಮಾಡ್ಕೊಳ್ಳಿ. ಮನೆ ಹತ್ತಿರದಲ್ಲಿ ಇರುವಂತಹ ಯಾವ್ದಾದ್ರು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬನ್ನಿ. ಆ ಕುಂಕುಮವನ್ನು ಹಾಗೆ ಇಟ್ಕೊಳ್ಳಿ. ಆ ಕೋರ್ಟಿಗೆ ಹೋಗ್ಬೇಕಾದ್ರೆ ಡೈಲಿ ಹಣೆಗೆ ಆ ಕುಂಕುಮವನ್ನು ಹಚ್ಕೊಂಡು ಹೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ, ನಮ್ಮ ಇವ್ರ ಮುಂದೆ ಹೋಗಿ ನಿಂತ್ಕೊಳ್ಬೇಕು ಅಥವಾ ಏನೇ ಆಗಲಿ ಹೋಗಿ ನಿಂತ್ಕೊಂಡಾಗ ನಿಮ್ಮಲ್ಲಿರುವ ಸತ್ಯ ಏನಿದೆಯಲ್ಲ ಅದು ಜಗತ್ತಿಗೆ ಕಾಣಿಸುತ್ತೆ, ನೀವು ತಪ್ಪಿತಸ್ಥರಲ್ಲ ಅಂತ. ಗ್ರಾಚಾರ ಸರಿ ಇಲ್ದೋದಾಗ ಏನಾಗುತ್ತೆ, ನೀವು ಒಳ್ಳೆಯವರೇ ಆದರೂ ಎಲ್ಲರ ಕಣ್ಣಿಗೂ ನೀವು ಕೆಟ್ಟವ್ರ ಥರ ಕಾಣಿಸ್ತಾ ಇರ್ತೀರ. ಸೊ ಅದರಿಂದ ಆ ಅಮ್ಮನವರ ಅನುಗ್ರಹದಿಂದ ನಿಮ್ಮಲ್ಲಿರುವ ಸತ್ಯ ಎಲ್ಲರಿಗೂ ಹೊರಗಡೆ ಬಂದು ನೀವು ನಿರಪರಾಧಿಯಾಗಿದ್ದಲ್ಲಿ ನಿಮ್ಮಲ್ಲಿ ಆ ನಿರಪರಾಧತ್ವ ಎತ್ತಿ ಹಿಡಿಯುವಂತಾಗಲಿ, ನಿಮಗೆ ಶಿಕ್ಷೆಯಿಂದ ನೀವು ತಪ್ಪಿಸುವಂತರ ಅಥವಾ ನಿಮಗೆ ಯಾವ ಉದ್ದೇಶದಿಂದ ನೀವು COURT ಕಚೇರಿಗೆ ಹೋಗಿದ್ರೆ ಆ ಉದ್ದೇಶ ಈಡೇರಲಿ, ನಿಮಗೆ ನ್ಯಾಯ ಸಿಗಲಿ, ನಿಮಗೆ ಸತ್ಯ ಸಿಗಲಿ, ಆ ಧರ್ಮ ಗೆಲ್ಲುವಂತಾಗಲಿ, ಅದು ಉದ್ದೇಶ. ಅಮ್ಮನವರು ಖಂಡಿತ ಅದನ್ನು ಮಾಡಿಕೊಡ್ತಾರೆ. ಖಂಡಿತ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.